ಎರಡು ಇಟ್ಕೊಂಡ್ಬಿಡ್ತೇನೆ ಉಳ್ಳಾಗಡ್ಡಿ, ಎರಡು ಉಳ್ಳಾಗಡ್ಡಿ, ಮೂರು ಮಂದಿ ಅದೇವಿ, ಮೂರು ಮೆಣಸಿನ್ಕಾಯಿ ಇಟ್ಕೋತೇನೆ. ಮೂರು ಮೆಣಸಿನ್ಕಾಯಿ ಎಲ್ಲ ಇಟ್ಕೊಂಡು ಸಿಂಗಾರಿ ಯಾರೇ ನೀ ಬುಲ್ಬುಲ್, ಬಂಗಾರಿ ಯಾರೇ ನೀ ಬುಲ್ಬುಲ್ ಬುಲ್ಬುಲೇ.
ಎಷ್ಟೊತ್ತು ಮಾಡಾತನ್ಲೇ ಬರಾಕಿವ?
ಬಂದ ಬಿಟ್ಟ ನೋಡ, ಹೋಗು ನಡಿ ಈಗ.
ನಡೀರ್ಲೆ ದೋಸ್ತ,
ಟೈಮ್ ಏನ್ಲೇ ಬರುದ್ ನಿಂದಿದ?
ಅಲ್ಲಿ ಚಾವಿ ಗಿವಿ ಹಾಕಿ ಬರ್ಬೇಕಪ್ಪ, ಮನ್ಯಾಗ ಯಾರಿಲ್ಲ. ಹಾಂ, ಎಲ್ಲ ರೆಡಿಯಾಗಿ ಚಾವಿ ಗಿವಿ ಹಾಕಿ ಪ್ಲೇಟ್ ಉಳ್ಳಾಗಡ್ಡಿ ಎಲ್ಲ ತೊಗೊಂಡೇನಿ. ನಿಂದ ಉಪ್ಪಿನಕಾಯಿ ತಗೊಳ್ದೈತಿ ನೆನಪಿರ್ಲಿ, ನೀ ಪ್ಲೇಟ್ ತೊಳೆದೈತಿ ಇವತ್ತೆ.
ಹಾಂ,
ನೆನಪಾಯ್ತು ನಂದ.
ಹ್ಞೂ ನಡ್ರಿ ಪಟ್ಟಣ ಹೋಗುನು, ರೊಕ್ಕ ತಂದಿಲ್ಲ ದೋಸ್ತೆ.
ನನ್ ಎರಡು ರೂಪಾಯಿ ಅಷ್ಟಾದಾವ ನನ್ನ ಕಡೆ,
ಹ್ಞೂ ತೊಗೊಳು ನಡಿಯಲ್ಲ ಅಂಗಡ್ಯಾಗ.
ತಗೊಲೆ.
ತಾ ಇನ್ನೊಂದು ತಾಲಿ ದೋಸ್ತ ಉಪ್ಪಿನಕಾಯಿ ಚೀಟೆ
ಏನ ಇರುದು ಇನ್ನೂ ಎರಡು ಅದಾವು, ಅಲ್ಲಿ ತಾಟ್ನ್ಯಾಗ ಹಚ್ತೇನಂತ ತಗೋ.
ಸ್ವಲ್ಪ ಹಚ್ಬೇಕಾ ದೋಸ್ತ?
ಹಾಂ,
ನನಗೆ ಯಾಕೋ ಒಂದ ಪ್ಲೇಟ್ನ್ಯಾಗ ನಾವು ಮೂರು ಮಂದಿ ಊಟ ಮಾಡು ಸರಿ ಅನ್ಸುದಿಲ್ಲಪ್ಪ.
ಯಾಕ್ಲೇ ಒಮ್ಮೆಕ್ಲೆ ಹಿಂಗೆ ಮಾತಾಡಕತ್ತಿಯಲ್ಲ ನೀ? ಏನಾತ್ ನಿನ್ಗೆ?
ಹಂಗಲ್ಲೇ ದೋಸ್ತ, ಮೂರು ಮಂದಿ ಒಂದ ಪ್ಲೇಟ್ನ್ಯಾಗ ತಿನ್ನುವಾಗ ಕಲಿಸ್ತೇವೆ ನೋಡ, ಅದು ನೋಡಿದ್ರೆ ಒಂಥರ ಆಕೇತ್ ನನಗೆ.
ಅಲ್ಲಲ್ಲಿ ದೋಸ್ತ, ನಮ್ಮ ಮೂರು ಮಂದಿ ದೋಸ್ತಿ ಅದ್ರ ಮ್ಯಾಗ ನಿಂತೈತ್ಲೆ ಈಗ.
ಸಾಲ್ಯಾಗ ಮಾತಾಡ್ತಾರ್ಲಿ, ಮೂರು ಮಂದಿ ಒಂದ ತಾಟ್ನಾಗ ಉಣ್ತಾರ ನೋಡ ಅಂತೇಳಿ.
ಹ್ಮ್
ಮಾತಾಡ್ತಾರ ಬಿಡಪ್ಪ, ಏನು ದೋಸ್ತಿ ಐತಪ್ಪ ಅವ್ರದ್ದು, ಒಂದ ಪ್ಲೇಟ್ನ್ಯಾಗ ಮೂರು ಮಂದಿ ಉಂತಾರ ಅಂತೇಳಿ ಮಾತಾಡ್ತಾರೆ.
ಹಾ,
ಹೌದು ಮತ್ತ.
ಆದ್ರೆ ಈ ಬಾಡ್ಯಾನ ಮಗ ಕ್ಲಾಸ್ನ್ಯಾಗ ಕುಂತಾಗ ಇಲ್ಲಿ ಕೆರ್ಕೊಂಡ ಅಲ್ಲಿ ಕೆರ್ಕೊಂಡ ತಳಗ್ ಕೆರ್ಕೊಂಡ ಮಾಡ್ತಾನಲ್ಲ, ತಿನ್ನುವಾಗ ನೆನಪಾಕೇತಪ್ಪ ನನಗೆ.
ಅವಾಗ ಎದಕ್ ನೆನಪು ಮಾಡ್ತೀನಿ? ಖಾಲಿ ಇದ್ದಾಗ ನೆನಪು ಮಾಡ್ಕೋ.
ಹಂಗಂಗ ತಿನ್ನುವಾಗ ನೆನಪು ಬರ್ತೈತಪ್ಪ ಅದ. ನಾಳಿಂದ ನಿಮ್ಮ ನಿಮ್ಮ ಪ್ಲೇಟ್ ನೀವ ತೊಗೊಂಬರ್ರಿ.
ಆ ತೋಲೆಪ್ಪ, ನಾಳೆ ತಗೊಂಬರ್ತೇನ ನಂದೆ.
ಹಾಂ,
ಬ್ಯಾಡ್ಲೇ ದೋಸ್ತ, ಸರಿ ಅನ್ಸಾಕತೈತಿ ನಿನ್ಗಿದ.
ನಿನಗೆ ಸರಿ ಅನಿಸ್ತೈತಿ ಅವ ಅಲ್ಲಿ ಇಲ್ಲಿ ಕೆರ್ಕೊಂಡು ತಿನ್ನುವುದು?
ನೀ ತಗೊಂಬಲ್ಲಿ ತಾಟ, ನಾವಿಬ್ರು ಒಂದ ತಾಟ್ನಾಗ ಉಣ್ತೇವ್.
ಆ ತೋಲೆಪ್ಪ, ತರ್ತೇನಿ ನಾಳಿಂದ.
ಹಾಂ ದೋಸ್ತ, ಪ್ರಿಯಾ ಬರೋ ಟೈಮ್ ಆಗೈತಿ ಈಗ.
ಹಾ,
ಇವತ್ತು ಚೀಟಿ ಕೊಟ್ಟ ಬಿಡ್ತೇನೆ ಆಕಿ, ಹೌದಿಲ್ಲೋ?
ಕೊಟ್ಟ ಬಿಡು ದೋಸ್ತ. ಹಾ, ನಡಿ ನಡಿ.
ಪಟ್ಟಣ ಅಲ್ಲಿ ಹೋಗಿ ನಿಂದ್ರು ನಡಿ, ಬರ್ತಾಳೆ ಈಗ.
ದಿನ ಇದ ಆತ್ಲೇಪ್ಪ ಇವಂದ, ಹೇಳುದಿಲ್ಲ ಬಿಡುದಿಲ್ಲ, ಸುಮ್ಮನೆ ನಿಂತಿರ್ತಾನಪ್ಪ ಇಲ್ಲಿ. ಬಿಸಿಲು ಒಂದು ಹೊಡ್ಯಾತೈತಿ ಇಲ್ಲಿ.
ಕೇಳ್ತಾನೇನ್ಲೇ ಅವ ನಮ್ಮ ಮಾತ? ಹಾ, ಎಟ್ಟ ಸತ ಹೇಳ್ಬೇಕು ಹೇಳ ಅವಂಗ.
ಹಂಗ ಹಂಗ ಮಾಡ್ತಾನ ಲೇಪ್ಪ ಅವ.
ದೋಸ್ತ, I love you ಅಂತ ಅಷ್ಟ ಬರೀಲೋ ಏನ, I love you Priya ಅಂತ ಬರೆದು ಒಂದು ಸಣ್ಣದ ಕವನ ಬರಿತೇನೆ, ಮತ್ತೊಂದು ಬಾಜು ಒಂದು ಜಾನಪದ ಬರದ ಒಂದು ಹಿಂದೆ ಪಿಕ್ಚರ್ ಹಾಡು ಬರೀಲಿಲ್ಲ. ಹಾಂ
ಅಲ್ಲಿ ದೋಸ್ತ, ಇದ ಆತಲ್ಲಿ ನಿಂದು ದಿನ. ನಾವು ಸಾಲಿಗೆ ಹೋಗಿ ಉದ್ಧಾರ ಆಗುದು ಯಾವಾಗ್ಲೇ? ಆಕಿಗೆ ಹೇಳುದಿಲ್ಲ ಬಿಡುದಿಲ್ಲ, ನೀ ಬರೀ ಆಕಿ ಹಿಂದೆ ಬಿದ್ದಿರ್ತಿಪ್ಪ.
ದೋಸ್ತ, ಹೇಳ್ಬೇಕಂದ್ರೆ ಏನಾಕೈತಿ ಗೊತ್ತ, ಆಕಿ ಮುಂದೆ ಬಂದಾಗ ಒಮ್ಮೆ ಎದಗುದಿ ಎದಗುದಿ ಆಕೈತಿಲ್ಲ ಎದ್ಯಾಗ.
ಏ ಏನು ಹೋಗ್ಲೇ, ಸಾಲಿಗೆ ಹೋಗುಂ ಬಾ ಲಘು ಲಘು.
ತಡಿಲೇ, ನಿನಗೇನಾಗತೈತ್ಲೆ, ತಡಿ ಸ್ವಲ್ಪ, ಇವತ್ತೇನಾರ ಆಗ್ಲಿ ಇವತ್ತೆ ಚೀಟಿ ಕೊಟ್ಟ ಬಿಡ್ತೇನೆ ಇವತ್ತೆ.
ಹ್ಮ್, ತಡ್ಕೊಲೇ ನೀ.
ಬರೋ ಟೈಮ್ ಆಗೈತೆ ದೋಸ್ತಿಗ, ಚೀಟಿ ಕೊಟ್ಟ ಬಿಡ್ತೇನೆ, ಏನಾಗಿದ್ದಾಗ್ಲಿ ಅದ.
ಬರೀ ದೋಸ್ತ ನೀ ಆಗಿದ್ದಾಗ್ಲಿ ಅವನವನೇ ನಾ ನಿನ್ ಹಿಂದೆ ನಿಂತಿರ್ತೇನ ಅವತ್ಲು.
ಹಿಂದೆ ಇರ್ ದೋಸ್ತ ನೀ, ಹಾಂ ಮುಂದೆ ಬರಾಕ್ ಹೋಗ್ಬೇಡ ನೀ.
ಏನು ಬಿಡ್ಲೇಪ್ಪ ನಿಮ್ದ ದುಸ್ಸ ಇದ ಆತಪ್ಪ.
ಸುಮ್ ಕುಂದರ್ಲಿ ನೀ, ಸುಮ್ ಕುಂದರ.
ದೋಸ್ತ, ಕವನ ಏನು ಬರ್ದೇನು ಕೇಳ್ರಿ ಸ್ವಲ್ಪ.
ಹೇಳ.
ಕೈ ಕೆಸರಾದರೆ ಬಾಯಿ ಮೊಸರು, ನೀ ನನಗೆ ಸೆಟ್ ಆದರೆ ನೀ ನನ್ನ ಉಸಿರು.
ವಾರ್ಯವ್ವ, ಅವನವನ್ ಹೊಡಿಲೆ ಚಪ್ಪಾಳೆ ಜೋರ ದೋಸ್ತ, ಅವನವನ ಹೊದ್ದಲೇ ನೀ.
ಏ ಏನು ಬರ್ದಿಲ್ಲ ದೋಸ್ತ, ಏಕ್ ನಂಬರ್ ಬರ್ದಿ ನೋಡ,
ಚಲೋ ಐತಿಲ್ ದೋಸ್ತ ಕವನ?
ಚಲೋ ಐತಿ,
ಹಾ, ಹಾಡು ಕೇಳ ದೋಸ್ತ.
ಹಾಡ.
ಪ್ರೀತಿಯ ಪಾರಿವಾಳ ಆರಿ ಬಂತು ಪಾರಿವಾಳ, ಸೆಟ್ಟಾತು ಪಾರಿವಾಳ, ಪ್ರೀತಿಯ ಪಾರಿವಾಳ.
ವಾರ್ಯವ್ವ, ಅವನವನ ಏನ್ಲೇ,
ಮಸ್ತ್ ಐತ್ಲಿ ದೋಸ್ತ. ಏನ್ ಬರ್ದಿಲಿ?
ಓದಿದ್ರ ಪಕ್ಕಾ ಸೆಟ್ ಆಕಾಳ ದೋಸ್ತ.
ಪಕ್ಕ ಗ್ಯಾರಂಟಿ.
ಹಾ, ಬರೋ ಟೈಮ್ ಆಗೈತಿಗೆ, ಮಡಿ ಚಿಟ್ಕೊಳ್ಳೋನ್ ದೋಸ್ತ.
ಹಾ, ಇಟ್ಕೋ ಇಟ್ಕೋ ಪಟ್ಟಣ.
ನೋಡಿ ನೋಡಿಲಿ ನಿತ್ತಾರ ನೋಡಿ ಬಾಡ್ಯಾಗಳು, ದಿನ ಇಟ್ಟ ಆತಿ ಬಂದ್ ನಿಂದಿರ್ತಾವ ನೋಡಿ.
ಹ್ಞೂ ಅಯ್ಯಯ್ಯೋ ಹೌದಲ್ಲ. ಏ ನೋಡ್ಲೆ, ನೀ ಆ ಕಡೆ ಎಲ್ಲ ನೋಡಕ್ ಹೋಗ್ಬೇಡ, ಸುಮ್ಮ ಹೋಗುಣ ಬಾ ನಮ್ಮ ಪಾಡಿಗೆ ನಾವು.
ನಾ ನೋಡಂಗಿಲ್ಲ, ನೀ ನೋಡ್ಬೇಡ ಮೊದಲು, ನನಗೆ ಹೇಳಕ್ ಬಂದು ಬಾ.
ಹ್ಞೂ ಆಯ್ತು.
ದೋಸ್ತ ಬಂದ್ರ. ಪ್ರಿಯಾ, ಓಯ್ ಪ್ರಿಯಾ, ಒಂದ ನಿಮಿಷ ನಿಂದ್ರಿ ಇಲ್ಲೇ. ಅಲ್ಲ ಪ್ರಿಯಾ, ಒದರಾಕತ್ತೇನು ಹಿಂದಿಂತ್ರ ಸ್ವಲ್ಪ ಕಿಮ್ಮತ್ತಿಲ್ಲ ನನಗೆ. ಹಾಂ, ಹಂಗ ಹೊಂಟ ಬಿಟ್ರಿ. ನಾಯಿಗೆ ಮಾಡಿ ನನಗೆ ಬರ್ತಾವಿಡ್ ನಾಯಿ ಹಿಂದಿಂದ ನಾ ಹೋಗ್ಬಿಡುನ್ ಸುಮ್ಮನೆ ಅಂತೇಳಿ. ಹಾಂ, ಅಲ್ಲ ದಿನಾ ಸೈಕಲ್ ಹೊಡ್ಕೊಂಡು ಹೋಕ್ಕಿದ್ರಿ ಇಬ್ರು ಕುಂತ, ಇವತ್ತ್ಯಾಕೆ ನಡ್ಕೊಂಡು ಹೊಂಟಿರಲ್ಲ, ಏನಾಗೈತೆ ಸೈಕಲ್ಲಿಗೆ?
ಏ ಅದೆಲ್ಲ ನಿನಗೆ ಯಾಕೆ ಬೇಕು?
ನಾ ನಿನಗೆ ಕೇಳಾಕತ್ತಿಲ್ಲ, ಏನ ನಿನಗೆ ಕೇಳಾಕತ್ತಿಲ್ಲ, ನೀ ಮಾತಾಡಕ್ಕೆ ಹೋಗಬೇಡ. ನಾ ಪ್ರಿಯಾ ಜೋಡಿ ಮಾತಾಡಕತ್ತೇನಿ, ನನಗೆ ಬಂದ್ಬಿಡ್ತಾಳ ಈಕಿ ಕಡ್ಡಿ ಅಳಿಯಾಡ್ತಾಕ, ನಂದೊಂದು ಇರ್ಲಿ ಅಂತೇಳಿ. ಸುಮ್ಮನೆ ಬಾಯಾಗ ಏನಾರ ಇಟ್ಕೊಂಡ್ ಕುಂದ್ರ, ಪ್ರಿಯಾಗ ಮಾತಾಡಕತ್ತೇನಿಲ್ಲ.
ಏ ನೀ ಸೀದಾ ಮಾತಾಡ.
ನೀ ಸೀದಾ ಮಾತಾಡೋದು ಕಲಿ, ಗಂಡಸೂರಿಗೆ ಹೆಂಗೆ ಮಾತಾಡೋದು ಅಂತೇಳಿ ಸ್ವಲ್ಪ ತಿಳ್ಕೊಂಡು ಮಾತಾಡ್.
ಏ ನೀ ನನಗೆ ಹೇಳ್ಬೇಡ, ನೀ ಹೆಂಗಸರಿಗೆ ಹೆಂಗ್ ಮಾತಾಡ್ಬೇಕ ಅದನ್ನ ಕಲ್ಕೊ ಮೊದಲ.
ನೀ ಶಾಲ್ಯಾಗು ಹಂಗ ಮಾಡ್ತಿರ್ತಿ, ಸುಮ್ ಕುಂದರ್ತಿ ಬಾಯಾಗ ಏನಾರ ಇಟ್ಕೊಂಡು ಏನಾಗೇನೆ ಹೊಡಿತ ನೋಡ, ಹೊಡಿತ ನೋಡ ಮತ್ತೆ
ಇಲ್ಲಿ ಇಲ್ಲಿ ಏನ ಇಲ್ಲೇನ್ ನಿನ್ ಕೆಲಸ? ಏ ಬರ್ತೀಲ್ಲ ನೀನ? ಬಾ ಹೋಗೋಣ.
ನಡಿ ಹೋಗು ನಡಿ.
ಇವನ್ ಜೋಡಿ ಏನ್ ಮಾತ?
ಸುಮ್ ನಿಂದ್ರಿ ಇಲ್ಲಿ. ಪ್ರಿಯಾ ಏನಾಗೈತೆ ಅಂದಂಗೆ ಸಾಯಂಕಾಲಿಗೆ? ಹಾಂ ಹಾಂ ಮಾತಾಡ.
ಏನಾಗಿಲ್ಲಪ್ಪ, ಹವಾ ಹೋಗೈತಿ. ಹವಾ ಹಾಕ್ತೇನ ಒಂದು ಪಾಯ್ ಕಿಲೋ ಹವಾ.
ಹಾಂ ನಿನ್ನ ಹೊಟ್ಯಾಗ ಹಾಕ್ತೇನೆ ನೋಡಿ ಹವಾ.
ಏ ಸೀದಾ ಮಾತಾಡ ಮತ್ತ.
ಮತ್ತೆ ನೀ ಸುಮ್ ಕುಂದ್ರೆ ನಿನಗೆ ಮಾತಾಡಕತ್ತೇನೇನ? ಪ್ರಿಯಾ ಕೇಳಾಕತ್ತೇನ. ಪ್ರಿಯಾ ಗೆಳತಿದ್ರ ಮತ್ತು ನಮ್ಮ ದೋಸ್ತ್ರ ಅದಾರ ನೋಡ್, ಮತ್ತೆ ಅವ್ರು ಹಲ್ಕಟ್ ಹಲ್ಕಟ್ ಮಾತಾಡ್ತಾರ ನೋಡ್.
ಅಕ್ಕಿ ನನಗೆ ಗೆಳತಿದಾಳ. ಹಾ
ಮತ್ತೆ
ಮಾತಾಡ ನೋಡೋಣ ಅವ್ರಿಗೆ.
ದೋಸ್ತ ಬೇಡ, ದೋಸ್ತ ಬೇಡ, ಬಾಯಿ ತೆಗದ್ರ ಬೈಗಳನ ಬರ್ತಾವ ನಿಮ್ಮ ಬಾಯಾಗ, ಬೇಡ.
ಹಾ ಹಾ ನನ್ನ ಬಾಯಾಗು ಬರ್ತಾವ ಬೈಗಳು, ಇವಂಗಷ್ಟ ಬರ್ತಾವ ಬೈಗಳು.
ಹಾಂ
ಏ ಸುಮ್ಮಿರ ಹೋಗು ನಡಿ.
ಚೂಡ್ತೇನೆ ನೋಡ, ಮತ್ತೆ ಹೇಳಾಕತ್ತೇನೆ, ಮತ್ತೆ ಚೂಡ್ತೇನೆ ನೋಡ.
ಕಲ್ಲ ತಗೋತೇನೆ ನೋಡ್ ಮತ್ ನಿನಗ.
ಹಾಂ ಮತ್ತೆ ಸುಮ್ ಕುಂದ್ರೆ.
ನೀನ್ ಸೈಕಲ್ ಹತ್ತಿಸ್ಲೇನ?
ಹ್ಞೂ ಹತ್ತು ಸುಮ ನೋಡುನು.
ಈಗ ದಾರಿ ಬಿಡ್ತೀಯ ಇಲ್ಲ ಸೈಕಲ್?
ನಾ ಪ್ರಿಯಾ ಮಾತಾಡಕತ್ತೇನೆ, ನೀವು ಸುಮ್ ಕುಂದ್ರಿ.
ಈಗ ನೀ ದಾರಿ ಬಿಡ್ತೀಯಲ್ಲ?
ಹ್ಞೂ ಅಂದಂಗೆ ಏನಾಗೈತೆ ಪ್ರಿಯಾ ಸಾಯಂಕಾಲಿಗೆ?
ಅದ ಸೈಕಲ್ದ ಹವಾ ಹೋಗೈತಿ.
ಹವಾ ಹೋಗೈತೆ?
ಹ್ಮ್
ಹಾಕುನಲ್ಲ ಹವಾ, ಹಾಕುನ್ ಹವಾ.
ದೋಸ್ತ ತುಂಬಾಕತ್ತಿಲ್ಲ ಹವಾ ಇದೆ.
ಜೋರ್ ಹೊಡಿಲೇ.
ಹಾ
ಇಲ್ಲ ದೋಸ್ತ ತುಂಬಾಕತ್ತಿಲ್ಲ.
ಆ ಬಿಡ್ಲೆ ಸಾಕ್, ತುಂಬ ಅಂತಲೇ ದೋಸ್ತಿ ಇದು.
ಸಾಕ.
ಆಗುದ್ ಮಾಡ್ಬೇಕು, ಆಗ್ಲಾರ್ದಲ್ಲ. ನಡ್ಲೆ ಇವ್ರ ಜೊತೆ ಏನ್ ಬಾಡ್ಯಾಗೊಳ್ದು.
ಹೋಗ್ಲಿ ದೋಸ್ತ, ಚೀಟಿ ಕೊಡೋ ಪಟ್ನ.
ಈಕಿ ಎಟ್ ಹಾರಾಡಕತ್ತಾವಳ್ಳೆ ಈಕಿ,
ಏ ಅಕ್ಕಿದ್ ಬಿಡ್ಲಿ,
ಏ ಭಯ ಆತದಕ್ಲೆ ಆಕಿಗೆ,
ನಿನಗೇನ ಆತೈತ್ಲೆಪ್ಪ ಆಕಿಗೆ ಬೈದ್ರೆ?
ನಾನು ಕಾಳಾಕತ್ತೇನೆ ಆಕಿಗೆ.
ಆ
ಹ್ಮ್.
ನೀ ಹೋಗ್ಲಿ ಪಟ್ನ, ಓಡ್ಲಿ ಓಡ್ಲಿ.
ಪ್ರಿಯಾ ಹೋಯ್ ತಗೋ,
ಏನಿದೆ?
ತೆಗದ್ ನೋಡಿ ಗೊತ್ತಾಕೈತಿ.
ನಾ ಯಾಕೆ ತೆಗ್ದು ನೋಡ್ಬೇಕು?
ನೋಡ್ ಪ್ರಿಯಾ, ನಿನ್ನ ಸಲುವಾಗಿ ಐತಿದ, ತಗೋ, ಹೆದರ್ಬೇಡ ತಗೋ.
ನಂಗೆ ಬೇಡ.
ನೋಡಿ ತೆಗದ್ ನೋಡಿ ಏನೈತಿ ತಗೋ. ಇಲ್ಲೇ ಓದ, ಏನೈತೆ ಅನ್ನೋದು ಓದಿ ಇಲ್ಲೇ ಹೇಳಿ ಹೋಗಿ.
ಅಯ್ಯಯ್ಯೋ ಏನ್ಲೇವಾ
ಇದು I love.
ಲೇ, I love Priya ಅಂತ ಬರ್ದಾನ,
ಲೇ ನಿನಗ ಲವ್ ಮಾಡಕತ್ತ ಲೇವ ಜೋಕ್ಮಾರ. ಇದೇನು ಇದೇನು ಅದು?
ಕವನ ಬರ್ದಾನ.
ಅಬ್ಬಬ್ಬ ಕೌನ
ಕೈ ಕೆಸರಾದರೆ ಬಾಯಿ ಮೊಸರು, ನೀ ನನಗೆ ಸೆಟ್ ಆದ್ರೆ ನೀ ನನ್ನ ಉಸಿರಂತ್ಲೇ.
ಏನು ಸೊಟ್ಟಕ್ಕಿ ಏನೋ ಹಂಗ. ಸುಮ್ ನೋಡಿ ಇನ್ನೊಂದು ಏನೈತೆ ಅದು ಓದು ಓದು ಹೊಳ್ಳಿ ಅವ್ನು ಹರಿದು ಮೈ ಮ್ಯಾಗ ಹೋಗುದ್ ಬಾ ಅವಂಗ.
ಸಾಂಗ್ ಏನಿದು?
ಸಾಂಗ್ ಅಂತ ಸಾಂಗ್
ಪ್ರೀತಿಯ ಪಾರಿವಾಳ ಹಾರಿ ಬಂತು ಪಾರಿವಾಳ, ಸೆಟ್ ಆತು ಪಾರಿವಾಳ.
ಹಾರಿ ಬಂತು.
ನಾ ಯಾವಾಗ ಸೆಟ್ ಆಗ ನೀ ಹುಚ್ಚನಾರ ಹೊಂಟ್ಯಾಗ?
ಹೋಗ್ ಮತ್ತಿರಕ ನಿಮ್ಮ ಅವನ ಮುಂದೆ ಹೇಳಿ ಬಡಿಸ್ತೀನಿ ನಿನಗೆ ಇವತ್ತ.
ಏ ಇಲ್ಲಲೇ,
ಹ್ಞೂ ಮತ್ತೆ ಹೋಗ ಅವಂಗ ಒಗದ್ ಬಾ ಮರಿ ಮ್ಯಾಗ.
ಯವ್ವ ನಾವ್ ಅಲ್ಲೇ ನಡಿ ಹೋಗು.
ಹಾಂ ಒಗದ್ಲಲ್ಲಿ ದೋಸ್ತ.
ಏನಾರ ತಪ್ಪ ಬರ್ದಿಯೇನ ಅದ್ರಾಗ?
ತಪ್ಪಾಗಿರ್ಬೇಕು ದೋಸ್ತ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರ್ಬೇಕು ದೋಸ್ತ. ಅದು ಹೋಗಿ
ಏ ನೋಡುನ್ ತಡ್ಲಿ.
ಬ್ಯಾರೆದ ಬರೀನು ತಾಲಿ ಪೆನ್ ಮಿಸ್ಟೇಕ್ ಆಗೈತೆ ದೋಸ್ತ, ಸ್ಪೆಲ್ಲಿಂಗ್ ನೋಡಿಲಿ.
ಇಲ್ಲಿ ನೋಡಿಲ್ಲಿ.
ಹೌದಾ?
ಬಗಿ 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 ಬರಿ ಬರಿ.
I love you Priya.
ಹಾ ಕವನ ಕವನ.
ಕವನ ಗಿವನ ಬ್ಯಾಡ್ಲಿಯಪ್ಪ, ಮತ್ತೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಕೈತಿ.
ಏ ನನಗೆ ತೋರಿಸ್ಲೆ ಮೊದಲ್ನಿ.
ಪಟ್ನ ಪಟ್ನ ಮಡಚ ಮಡಚ ಮಡಚ.
ಅಯ್ಯ
ಓ ಪಟ್ನ ನೋಡ, ನೀ ಇಲ್ಲೇ ನಿಂದರ್ಲಿ.
ಪ್ರಿಯಾ ಪ್ರಿಯಾ ಎಕ್ಸ್ಕ್ಯೂಸ್ ಮೀ, ನೋಡಿ ಇದು. ಹೈ ದೋಸ್ತ, ಪೇಪರ್ ತಾಯಿ.
ಬರಿ ಇನ್ನೊಂದು ಬರಿ.
ಪ್ರಿಯಾ, ಯಾಕೆ ನಡ್ಕೊಂಡು ಹೊಂಟಿ?
ಅದ ಹವಾ ಇಲ್ಲ ಸೈಕಲ್ಕ, ಅದಕ್ಕೆ ನಡ್ಕೊಂಡ್ ಹೊಂಟೀವಿ.
ಹೌದಾ?
ಹಾ
ಹಂಗಂದ್ರ ಬಾ, ನಾ ಶಾಲಿ ಬಿಡ್ತೇನೆ ನಿನಗೆ.
ಹೌದಾ?
ಹಾಂ ನಡಿ.
ಲೇ ನೀನ ನಡ್ಕೊಂತ ಬಾ, ನಾ ಹಬ್ಬಕ್ಕನೆ.
ಹಾಂ
ಹೋಗ್ತೀಯಾ?
ಬಿಸಿಲು ಭಾಳ ಐತಿ, ನಾ ಹೋಗಿರ್ತೇನೆ, ನೀ ಬಾ ಆರಾಮ.
ಆತು, ನೀ ದುಕ್ಸೊಂಬ ಸಾಯಂಕಾಲ. ಹಾಂ ಕುಂದ್ರಿ ಪ್ರಿಯಾ.
ಹ್ಞೂ ಬಿಡ.
ಇದೇನ್ಲೇ ದೋಸ್ತ, ಪ್ರಿಯಾ ಗಾಡ್ಯಾಗ ಹತ್ತೋದ್ಲಲ್ಲಿ. ಅವ್ ನೋಡಿದ್ರ ಶಾಲ್ಯಾಗ ಟಾಪರ್ ಅದಾನ, ಮಸ್ತ್ ಓದ್ತಾನ, ಮಸ್ತ್ ಬರೀತಾನ, ಗಾಡಿನೂ ಐತೆ ಅವನ ಕಡೆ. ಅವಂಗ ಸೆಟ್ ಆದ್ರೆ ಏನು ಮಾಡುದ್ಲೇ ದೋಸ್ತ?
ಏ ಸುಮ್ಮನಿರ್ಲೆ, ಅವಂಗೆಲ್ಲ ಬೀಳ್ಬೇಕಲೇ ಅಕ್ಕಿ. ನೀ ನೋಡಿ ಹೀರೋಗತೆ ಇದಿ ಮಗನ, ನಿನಗ ಬೀಳ್ತಾಳ ಅಕ್ಕಿ.
ಹಾ ಅವನ್ ಮಕಾರ ಮಕ ಏನ್ಲೇ ಚಿಪ್ಪಾಡಿ ಇದ್ದಂಗ ಅದಾನವ.
ನೋಡು ಸ್ವಲ್ಪ
ನೀ ನೋಡ್ಲೆ ಕೂದ್ಲ ಏನ್ ಮಾಡ್ಕೊ, ಹಿಂಗ
ಹಿಂಗೆ ಮಾಡಿ, ಹಿಂಗೆ ಸ್ವಲ್ಪ ಹಿಂಗೆ ಮಾಡ ನೋಡ, ಹೀರೋಗತೆ ಕಾಣತಿಲ್ಲ.
ಬ್ಯಾಂಕಿ ಬ್ಯಾಂಕ್ ಇದ್ದಂಗ ಅದಿಲ್ಲ ನೀ.
ಹಾಂ ಹಾಂ ನಿನಗ ಬೀಳ್ತಾಳ ಅಕ್ಕಿ.
ಹಂಗಂದಿ ದೋಸ್ತ? ದೋಸ್ತ ಲೇಟ್ ಆಗತ್ತೈತೆ ಅಂತೇಳಿ ಆಕಿ ಗಾಡ್ಯಾಗ ಹತ್ತು ಹೋಗ್ಯಾಳ.
ಹಾಂ ಹಾಂ
ಅವಂಗೆಲ್ ಸೆಟ್ ಆಗ್ಬೇಕು ಹೇಳಾಕಿ.
ಅದ ಅನ್ನಕತ್ತಿಲ್ಲಿ.
ಅದಲ್ಲಿ
ನೀವು ಅನ್ನಾಕತ್ತೀರ ನಾ ಹೀರೋಗತಿ ಅದೇರ ಅಂತೇಳಿ.
ಮತ್ತೆ
ಸಂಜಿಗೆ ಕೊಡ್ತೇನೆ ಚೀಟಿ.
ಹಾಂ ಈಗ ಸಾಲಿಗೆ ಹೋಗು ನಡಿ ನಾವು.
ನಡಿ, ಸಾಯಂಕಾಲ ಅಲ್ಲ ಐತ್ ನಡಿ
ಯಪ್ಪ,
ಏನಾಯ್ತು ಮಂಜ?
ಏನೇನ
ನೋಡ್ ಸ್ವಲ್ಪ ಕೆಳಗೆ ಇಳಿದ್ರ ಚೆಕ್ ಮಾಡ.
ಅಲ್ಲೇ ಪ್ರಿಯಾ, ಏನಾತು ಹಿಂಗ್ಯಾಕ್ ನಿಂತಿ?
ಅದು ಗಾಡಿ ಚಲೋ ಆಗತ್ತಿಲ್ಲ.
ಅಲ್ಲಿ ಗೆಳತಿನ ದಾರ್ಯಾಗ ಒಬ್ಬಕಿನ ಬಿಟ್ಟು ಬಂದಿ, ಮತ್ ಹಿಂಗಾಗ್ಲಾರ ಏನದು?
ಇಲ್ಲ ನೀ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ. ಇದು ಗಾಡಿ ಚಲೋ ಆಗಿಲ್ಲ ಅಂದ್ರೆ ಇಬ್ರು ಸೇರಿ ನಡ್ಕೊಂತ ಹೋಗೋಣ ನಾವು.
ದೋಸ್ತ.
ಏನಾರ ಆಗೈತಿ ಅದಕ್ಕ?
ಗಾಡಿ ಕೆಟ್ಟಿರ್ಬೇಕ್ಲೇ.
ಏ ಕಾಣಂಗಿಲ್ಲ ಕಣ್ಣಾಗ.
ಪ್ರಿಯಾ, ಏನಾಗೈತಿ ಸಾಯಂಕಾಲ?
ಸಾಯಂಕಾಲದಾಗ ಹವಾ ಕಡಿಮೆ ಆಗೈತ್ರಿ.
ಹೌದಾ? ಶಾಲಿ ಮಠ ಬಿಡ್ತೇನೆ ಬಾ ಹತ್ತ.
ಹಾ ನಡಿ.
ಪ್ರಿಯ ಹದ್ದ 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 ಪ್ರಿಯ ಹದ್ದ ಹದ್ದ. ಏ ಎಲ್ಲಿ ಗೆಳತಿ ಹಚ್ಚಿ ಹದ್ದ. ಏ ಏ ಪ್ರಿಯಾ ಕುಂದ್ರ ಬಡ್ನ.
ಹಾ ಹಾ ಇಲ್ಲ, ನಾ ಬರ್ತೀನಿ ತಗೋ.
ಏ ಬರಂಗಿಲ್ಲ ನಡೀಕಿ, ನಂಗೆ ಗಾಡಿ ಬರ್ತಾಳಕಿ. ಉಡ್ರ್ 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 ಉಡ್ರ್.